ಸ್ವಾಮಿ ವಿವೇಕಾನಂದರ ಶಿಷ್ಯರಾದ ಜ್ಞಾನ್ ಮಹಾರಾಜ್ ಅವರು ಯುವಕರ ಆಕರ್ಷಣೆಯ ಕೇಂದ್ರವಾಗಿದ್ದರು ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ ಹೇಳಿದ್ದಾರೆ. ಚಳ್ಳಕೆರೆ ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಆಯೋಜಿಸಿದ್ದ ವಾರದ ವಿಶೇಷ ಸತ್ಸಂಗ ಸಭೆಯ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಜ್ಞಾನ್ ಮಹಾರಾಜ್ ಅವರ ಬಗ್ಗೆ ಪ್ರವಚನ ನೀಡಿದ್ದಾರೆ. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಭಜನೆ ಮತ್ತು ಮಂಗಳಾರತಿ ನಡೆಯಿತು. ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಗೀತಾ ನಾಗರಾಜ್, ನಿವೃತ್ತ ಶಿಕ್ಷಕ ರುದ್ರಪ್ಪ, ಜಿ ಯಶೋಧ ಪ್ರಕಾಶ್, ವನಜಾಕ್ಷಿ ಮೋಹನ್, ಮಾಣಿಕ್ಯ ಸತ್ಯನಾರಾಯಣ, ಅಂಬುಜಾ, ಯತೀಶ್ ಎಂ ಸಿದ್ದಾಪುರ ಸೇರಿದಂತೆ ಸದ್ಭಕ್ತರು ಪಾಲ್ಗೊಂಡಿದ್ದರು. ನ್ಯೂಸ್ ನಂಬರ್
ಕಣ್ಣುಗಳು, ಒಂದು ಕೈಯಲ್ಲಿ ಲಗಾಮನ್ನು ಹಿಡಿದುಕೊಂಡಿದ್ದಾರೆ. ಇವನನ್ನು ನೋಡಿ ಸ್ವಾಮೀಜಿ ಕುದುರೆಯನ್ನು ನಿಲ್ಲಿಸಿದ್ರು. ಇವನು ಲಗಾಮನ್ನು ಹಿಡಿದುಕೊಂಡ. ಸ್ವಾಮೀಜಿ ಪ್ರೀತಿಯಿಂದ ಇವನ ಎದೆಯ ಮೇಲೆ ಕೈ ಇಟ್ಟರು. ಎದೆಯ ಮೇಲೆ ಕೈ ಇಟ್ಟು ಹೇಳ್ತಾರೆ, ಮದುವೆ ಬೇಡ ಅಂತ ಇಷ್ಟು ದೂರ ಹೊಡ್ಕೊಂಡು ಬಂದ್ಬಿಟ್ಟಿದ್ದೀಯಾ ಅಂತ ಕೇಳ್ತಾರೆ. ಆಗ ಇವನಿಗೆ ಬಹಳ ಆಶ್ಚರ್ಯ ಆಗುತ್ತೆ. ಏನು ಸ್ವಾಮೀಜಿಯವರಿಗೆ ನಮ್ಮ ಮನಸ್ಸಲ್ಲಿ ಏನೇನು ಆಗ್ತಾ ಇದೆ ಎಲ್ಲ ಅರ್ಥ ಆಗುತ್ತೇನೋ, ಏನಿದು ಅಂತ ಅನ್ಕೊಳ್ತಾನೆ. ಸರಿ, ಮತ್ತೆ ಅವರು ಇಬ್ರು ಮರಳಿ ಮಾಯಾವತಿ ಅದ್ವೈತ ಆಶ್ರಮಕ್ಕೆ ಬರ್ತಾರೆ. ಅಲ್ಲಿ ಸ್ವಾಮೀಜಿಯವರು ಹದಿನೈದು ದಿನ ವಾಸವಾಗಿರ್ತಾರೆ. ಅನಂತರ ಕೂಡ ಕೆಲವು ಕಾಲ ಜ್ಞಾನ ಬ್ರಹ್ಮಚಾರಿಗಳು ಅಲ್ಲಿಯೇ ಇರ್ತಾರೆ. ಸಾಮರ್ಥ್ಯ ಅವರವರ ಯೋಗ್ಯತೆಗೆ ತಕ್ಕ ಹಾಗೆ ಒಂದಲ್ಲ ಒಂದು ಕೆಲಸ ಹೇಳ್ತಾ ಇದ್ರಂತೆ. ಅವ್ರು ಕೆಲಸ ಮಾಡ್ಕೊಂಡು ಬಂದು ವರದಿ ಕೊಟ್ಟಾಗ ಸಂತೋಷ ಪಡ್ತಿದ್ರು, ಹೆಮ್ಮೆಯಿಂದ ಪ್ರೋತ್ಸಾಹಿಸ್ತಾ ಇದ್ರು. ಈ ರೀತಿ ಯುವಕರ ಬೆಳವಣಿಗೆಗೆ ಅವರು ಮಹತ್ವಪೂರ್ಣ ಸೇವೆಯನ್ನು ಮಾಡ್ತಾ ಇದ್ರು. ಜ್ಞಾನ ಮಹಾರಾಜ್ ಅವರ ಕೋಣೆ ಎಲ್ಲಿತ್ತು ಅಂದ್ರೆ, ಬೇಲೂರು ಮಠದಲ್ಲಿ ಸ್ವಾಮಿ ವಿವೇಕಾನಂದರ ಕೋಣೆ ಇದೆ. ಆ ಕೋಣೆಯ ಕೆಳಗಡೆ ಒಂದು ಕೋಣೆ ಇದೆ. ಸ್ವಾಮಿ ವಿವೇಕಾನಂದರ ಕೋಣೆಯ ಕೆಳಗಡೆ, ಎಕ್ಸಾಕ್ಟ್ ಕೆಳಗೆ ಇರುವ ಕೋಣೆಯಲ್ಲಿ ಇವರು ವಾಸವಾಗಿದ್ರು. ರಾಮಕೃಷ್ಣ ಮಿಷನ್ ವಿದ್ಯಾಮಂದಿರ ಅಂತ ಒಂದಿದೆ. ಶ್ರೀ ರಾಮಕೃಷ್ಣ ಶಿಕ್ಷಾಲಯ ಶಿಕ್ಷಾಲಯ ಅಂತ ಇದೆ. ವಿವೇಕಾನಂದ ವಿದ್ಯಾಕೇಂದ್ರ ಇದೆ. ಈ ಎಲ್ಲ ಸಂಸ್ಥೆಗಳು ಪ್ರಾರಂಭ ಆಗಲಿಕ್ಕೆ ಅದರ ಹಿಂದೆ ಪ್ರೇರಣೆಯನ್ನು ಕೊಟ್ಟವರು ಬ್ರಹ್ಮಚಾರಿ ಜ್ಞಾನ ಮಹಾರಾಜ್ ಅವರು.
ಆದ್ದರಿಂದ ಅವರ ಸುತ್ತ ಯಾವಾಗಲೂ ಒಂದು ಯುವಕರ ಗುಂಪು ಸುತ್ತುವರೆದಿರ್ತಾ ಇತ್ತು. ಸ್ವಾಮಿ ಲೋಕೇಶ್ವರಾನಂದಜಿ ಅಂತ, ಸ್ವಾಮಿ ಲೋಕೇಶ್ವರಾನಂದಜಿ ಅಂತ ಅವರು ಹೇಳ್ತಾರೆ, ನಾನು ಜ್ಞಾನ ಮಹಾರಾಜ್ ಹತ್ರ ಹೋಗಿ ಬರ್ತಾ ಇದ್ದೆ. ಅವರು ನನಗೆ ಪ್ರತಿ ಸಲ ಬೇರೆ ಬೇರೆ ಬುಕ್ಲೆಟ್ಸ್, ಪುಸ್ತಕಗಳನ್ನು ಕೊಡ್ತಾ ಇದ್ರು. ಒಂದು ಸಲ ಅವರು ನನಗೆ ಹೇಳಿದ್ರು, ನಾನು ನಿಂಗೆ ಒಂದು ಕೆಲಸ ಹೇಳ್ತೀನಿ, ಮಾಡ್ತೀಯಾ ಅಂತ. ಏನು ಸ್ವಾಮೀಜಿ ಹೇಳಿ, ಮಾಡ್ತೇನೆ ಅಂತ ಹೇಳಿದ್ರು. ಅವನು ಕಾಲೇಜ್ ವಿದ್ಯಾರ್ಥಿಯಾಗಿದ್ದ ಆಗ. ನೀನು ನಿನ್ನ ಕ್ಲಾಸ್ ರೂಮಲ್ಲಿ ಎಲ್ರಿಗೂ ಇದನ್ನು ಹಂಚಬೇಕು, ನಾನು ನಿನ್ಗೆ ಇಷ್ಟು ಬುಕ್ಲೆಟ್ಸ್ ಅನ್ನು ಕೊಡ್ತೇನೆ, ಇದನ್ನು ನೀನು ತರಗತಿಯಲ್ಲಿ ಎಲ್ರಿಗೂ ಹಂಚಬೇಕು ಅಂತ ಜ್ಞಾನ ಮಹಾರಾಜ್ ಅವರು ಹೇಳಿದ್ರು. ಇವರಿಗೆ ಒಳಗೊಳಗೆ ಕಸಿವಿಸಿ ಆಗತ್ತೆ, ಒಳಗೊಳಗೆ ಭಯ ಆಗತ್ತೆ ಸ್ವಲ್ಪ. ಯಾಕಂದ್ರೆ ಆಧ್ಯಾತ್ಮಿಕ ಪುಸ್ತಕಗಳನ್ನು, ಧಾರ್ಮಿಕ ಪುಸ್ತಕಗಳನ್ನು ಫ್ರೀಯಾಗಿ ಹಂಚಿದ್ರು ಕೂಡ ನಮ್ಮ ಜನ ಅದನ್ನು ಯಾವ ರೀತಿ ತಗೊಳ್ತಾರೆ, ಜನ ಅದರ ಜನರದ್ದು ಅದಕ್ಕೆ ರೆಸ್ಪಾನ್ಸ್, ಪ್ರತಿಕ್ರಿಯೆ ಹೇಗಿರುತ್ತೆ ಇವತ್ತಿಗೂ ನಮಗೆ ಗೊತ್ತಿದೆ. ಜನ ಅಷ್ಟು ಇಷ್ಟಪಡಲ್ಲ ಅಥವಾ ವ್ಯಂಗ್ಯ ಮಾಡ್ತಾರೆ.